Hello friends, welcome to Appu Aakash vlog channel. Friends, ಪಿತೃಪಕ್ಷ ಮಾಡ್ತಾಯಿದ್ದೀವಿ, ಅದಕ್ಕೋಸ್ಕರ ಮನೇಲೇ ತಿಂಡಿ ಎಲ್ಲನೂ ಮಾಡಿದ್ದೀವಿ. ಕಜ್ಜಾಯ, ಚಿಕ್ಕಿನುಂಡೆ, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಹಾಗೆ ಬೇರೆ ವಡೆ ಬೋಂಡ, ಬಜ್ಜಿ ಇದನ್ನೆಲ್ಲ ಹಬ್ಬದ ದಿನ ಮಾಡ್ಕೊಂಡಿದ್ದೀವಿ. ಈ ಕಜ್ಜಾಯ, ಚಿಕ್ಕಿನುಂಡೆ, ಚಿಕ್ಲಿ, ನಿಪ್ಪಟ್ಟು ಇದನ್ನೆಲ್ಲನೂ ಒಂದೆರಡು ದಿನ ಮುಂಚೆನೇ ಮಾಡಿದ್ದೀವಿ. ಈ ವರ್ಷ ಕಮ್ಮಿನೇ ಮಾಡಿರೋದು ತಿಂಡಿನ. ಯಾಕಪ್ಪ ಅಂದರೆ ಆಗಲ್ಲ ಜಾಸ್ತಿ ಮಾಡೋಕ್ಕೆ. ನೆಕ್ಸ್ಟು ಎಲ್ಲರ ಮನೇಲೂ ಹಬ್ಬಗಳಿದ್ದೇ ಇರುತ್ತೆ. ಸುಮ್ಮನೆ ಮಾಡಿಬಿಟ್ಟು ಅವ್ರಿಗೆ ಕೊಡ್ತೀವಿ, ಅವ್ರಿಗೆ ನೆಕ್ಸ್ಟ್ ಇನ್ನೊಂದು 2 ದಿನ ಹಬ್ಬ ಬೀಳುತ್ತೆ. ಅಷ್ಟರಲ್ಲಿ ಅವ್ರು ತಿಂದು ಖಾಲಿ ಮಾಡಲ್ಲ, ಏನಂದರೆ ಏನೂ ಇಲ್ಲ, ಸುಮ್ಮನೆ ವೇಸ್ಟ್ ಮಾಡ್ತಾರೆ ಅಂದ್ಬಿಟ್ಟು ಸ್ವಲ್ಪ ಮಾಡಿದ್ದೀವಿ. ಸುಮಾರು ಜನ ನಾಳೆ ನಾಳಿದ್ದು ಹಬ್ಬ ಇರೋರಿಗೆ ನಾನು ಕೊಡೋಕ್ಕೆ ಹೋಗಲ್ಲ, ಕೊಡಬಾರ್ದು ಈ ವರ್ಷ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತು ಪಿತೃಪಕ್ಷ ಇರೋದ್ರಿಂದ ಸಿಂಪಲ್ ಅಡುಗೆ, ನಾಳೆಗೆ ಗ್ರ್ಯಾಂಡ್ ಅಡುಗೆ ನೋಡ್ತೀನಿ, ಸಾಧ್ಯ ಆದರೆ ವೀಡಿಯೋ ಮಾಡ್ತೀವಿ. ಇವತ್ತೇನಿದ್ರು 1 kg mutton ಎಡೆ ಅಳತೆಗೆ ಮಾತ್ರ ತೊಗೊಂಡಿರೋದು, ಮತ್ತು ಗೊಜ್ಜು, ಸ್ವೀಟು, ಹಣ್ಣು ಇದನ್ನೆಲ್ಲ ತಂದುಬಿಟ್ಟು ನಾವು ಎಡೆ ಮಾಡ್ತೀವಿ. ಅದೇ ಹಿರಿಯರಿಗೆ, ಪಿತೃಪಕ್ಷಕ್ಕೆ ಹಿರಿಯರಿಗೆ ಇದಾಕ್ತೀವಿ. ಆದರೆ ನಾಳೆಗೆ ಗ್ರ್ಯಾಂಡಾಗಿ ಮಾಡ್ತೀವಿ. 12 kg mutton, ಒಂದು 3 kg ಮೀನು ತರಿಸ್ಬಿಟ್ಟು ಗ್ರ್ಯಾಂಡಾಗಿ ಮಾಡ್ತೀವಿ. ಅದು ಅಡುಗೆ ಮಾಡೋದೇ ಆಗುತ್ತೆ, ಆದರೆ ವೀಡಿಯೋ ಮಾಡ್ತೀನಿ. ಓಕೆ, ಅದಕ್ಕೋಸ್ಕರ ಈ ವಿಡಿಯೋನ ಹಂಚ್ಕೋತಾ ಇದ್ದೀನಿ. ನೋಡಿ, ಇದೊಂದು ಬಾಕ್ಸಲ್ಲಿ ಯಾವುದೇ ಥರದ ಇದು ಮಾಡ್ದೇ, ಎಂಜಲು ಮಾಡ್ದೇ ಎತ್ತಿಟ್ಟಿರೋದು. ವಡೆ ಬೋಂಡ ಇವತ್ತು ಮಾಡಿದ್ದು. ಮತ್ತು ಒಳಗಡೆ ಇನ್ನು ಇದೈತೆ, ಏನಪ್ಪ ಅಂದರೆ ಚಕ್ಲಿ, ನಿಪ್ಪಿಟ್ಟು, ಕಜ್ಜಾಯ, ಚಿಕ್ಕಿನುಂಡೆ ಇದೆಲ್ಲ ಆ ಬಾಕ್ಸ್ ಒಳಗಡೆ ಐತೆ ಫ್ರೆಂಡ್ಸ್. ಓಕೆ, ಬನ್ನಿ ನಾವು ಪಿತೃಪಕ್ಷನ ಹೇಗೆ ಮಾಡ್ತೀವಿ, ಯಾವ ಥರ ನಾವು ಹಿರಿಯರಿಗೆ ಊಟ ಎಲ್ಲ ಇಟ್ಟು ಯಾವ ಥರ ಪೂಜೆ ಮಾಡ್ತೀವಿ ಅಂತ ಈ ವಿಡಿಯೋ ಮುಖಾಂತರ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ನಾವು ಮನೇಲಿ ಮಾಡಿರುವಂತಹ ತಿಂಡಿಗಳನ್ನೆಲ್ಲ ಇಟ್ಟು, ಹಾಗೆ ಹೊಸ ಬಟ್ಟೆಗಳನ್ನ ಒಂದು ಮಣೆ ಇಟ್ಬಿಟ್ಟು, ಮಣೆ ಮೇಲಿಟ್ಟು, ಮಧ್ಯೆ ಕಳಶ ಇಟ್ಟು, ಅವ್ರಿಗೆ ಒಬ್ಬೊಬ್ಬರಿಗೆ ದುಡ್ಡು ಅಂದರೆ ತುಂಬ ಇಷ್ಟ. ಅಂದರೆ ದುಡ್ಡು ಅಂದರೆ ಇಷ್ಟ ಅನ್ನೋದಕ್ಕಿಂತ ಅವರಿಂದ ಸಂಪಾದನೆ ಚೆನ್ನಾಗಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಅವ್ರಿಗೆ ಅವ್ರ ಬಟ್ಟೆ ಮೇಲೆ ದುಡ್ಡಿಡ್ತೀವಿ. ಹಾಗೆ ಡ್ರಿಂಕ್ಸ್ ಮಾಡೋರಾದರೆ ಡ್ರಿಂಕ್ಸ್ ತಂದಿಡ್ತೀವಿ, ಬೀಡಿ ಬೆಂಕಿಪಟ್ಟಣ ಇಡ್ತೀವಿ. ಹಾಗೆ ವಡ್ದಾರ, ಬೀಡಿ, ಬೆಂಕಿಪಟ್ಟಣ, ಎಲೆ ಅಡಿಕೆ, ಎಲೆ ಅಡಿಕೆ ಮೇಲೂ ದುಡ್ಡು, ಲೇಡೀಸ್ ಆದರೆ ಅರಿಶಿನ, ಕುಂಕುಮ, ಹೂವು, ಬಳೆ, ಸೀರೆ ಇದನ್ನೆಲ್ಲ ಇಟ್ಬಿಟ್ಟು ಈ ಥರ ಪೂಜೆ ಮಾಡ್ತೀವಿ ಫ್ರೆಂಡ್ಸ್. ಹಾಗೆ ನೋಡಿ, ನಾವು ಇದೇ ಥರ ಪೂಜೆ ಮಾಡೋದು. ನಾನು ಮನೆ ಮಧ್ಯ ಹಾಲಲ್ಲಿ ಮಾಡ್ತಾಯಿದ್ದೀವಿ. ಯಾಕಪ್ಪ ಅಂದರೆ ನಿಮಗೆ ಗೊತ್ತು, ಆ ಒಳಗಡೆ ರಾಘವೇಂದ್ರ ಸ್ವಾಮಿ ಇದು ಫೋಟೋ ಐತೆ, ಅದಕ್ಕೋಸ್ಕರ ಒಳಗಡೆ ಇಟ್ಟಿಲ್ಲ ಈ ವರ್ಷ. ಈ ವರ್ಷದಿಂದ ನಾವು ಮಧ್ಯ ಹಾಲಲ್ಲೇ ಇಟ್ಟು ಪೂಜೆ ಮಾಡ್ತೀವಿ friends. Okay, thank you, thank you so much.